ಓಂ ಶಾಂತಿ. ದಿನಾಂಕ ಹನ್ನೊಂದು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಪ್ರಾತಃ ಮುರಳಿ. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಈಗ ನೀವು ಸಂಪೂರ್ಣರಾಗಬೇಕು, ಏಕೆಂದರೆ ಹಿಂತಿರುಗಿ ಮನೆಗೆ ಹೋಗಬೇಕು ಹಾಗೂ ನಂತರ ಪಾವನ ಜಗತ್ತಿಗೆ ಬರಬೇಕು. ಈಗ ನೀವು ಸಂಪೂರ್ಣರಾಗಬೇಕು, ಏಕೆಂದರೆ ಹಿಂತಿರುಗಿ ಮನೆಗೆ ಹೋಗಬೇಕು ಹಾಗೂ ನಂತರ ಪಾವನ ಜಗತ್ತಿಗೆ ಬರಬೇಕು. ಪ್ರಶ್ನೆ: ಸಂಪೂರ್ಣ ಪಾವನರಾಗಲು ಯುಕ್ತಿಯೇನು? ಸಂಪೂರ್ಣ ಪಾವನರಾಗಲು ಯುಕ್ತಿಯೇನು? ಉತ್ತರ: ಸಂಪೂರ್ಣ ಪಾವನ ಆಗಲು ಪೂರ್ಣ ಭಿಕ್ಷುಕರಾಗಿ ದೇಹ ಸಹಿತ ಎಲ್ಲ ಸಂಬಂಧಗಳನ್ನು ಮರೆಯಿರಿ ಹಾಗೂ ನನ್ನನ್ನು ನೆನಪು ಮಾಡಿ, ಆಗ ಪಾವನರಾಗುತ್ತೀರಿ. ಈಗ ನೀವು ಈ ಕಣ್ಣುಗಳಿಂದ ಏನೆಲ್ಲವನ್ನು ನೋಡುತ್ತೀರೋ ಇದೆಲ್ಲ ವಿನಾಶ ಆಗುವುದಿದೆ. ಆದ್ದರಿಂದ ಧನ, ಸಂಪತ್ತು, ವೈಭವ ಇತ್ಯಾದಿ ಎಲ್ಲವನ್ನೂ ಮರೆತು ಭಿಕ್ಷುಕರಾಗಿ. ಆ ರೀತಿ ಭಿಕ್ಷುಕರೇ ರಾಜಕುಮಾರರಾಗುತ್ತಾರೆ.
ಓಂ ಶಾಂತಿ. ಮಧುರಾತಿ ಮಧುರ ಆತ್ಮೀಯ ಮಕ್ಕಳ ಪ್ರತಿಯಾಗಿ ಆತ್ಮೀಯ ತಂದೆ ತಿಳಿಸುತ್ತಿದ್ದಾರೆ. ಮಕ್ಕಳು ಇದನ್ನಂತೂ ಚೆನ್ನಾಗಿ ತಿಳಿದುಕೊಂಡಿದ್ದಾರೆ. ಶುರುವಿನಲ್ಲಿ ಎಲ್ಲ ಆತ್ಮಗಳು ಪವಿತ್ರವಾಗಿರುತ್ತಾರೆ. ನಾವೇ ಪಾವನರಾಗಿದ್ದೆವು. ಪತಿತ ಮತ್ತು ಪಾವನ ಇದನ್ನು ಆತ್ಮಕ್ಕಾಗಿಯೇ ಹೇಳುತ್ತಾರೆ. ಆತ್ಮ ಪಾವನ ಆಗಿದ್ದಾಗ ಸುಖ ಇದೆ. ಬುದ್ಧಿಯಲ್ಲಿ ಬರುತ್ತದೆ, ನಾವು ಪಾವನರಾದರೆ ಪಾವನ ಜಗತ್ತಿನ ಮಾಲೀಕರಾಗುತ್ತೇವೆ. ಅದಕ್ಕಾಗಿಯೇ ಪುರುಷಾರ್ಥ ಮಾಡುತ್ತಾರೆ. ಐದು ಸಾವಿರ ವರ್ಷದ ಮೊದಲು ಪಾವನ ಜಗತ್ತು ಇತ್ತು. ಅದರಲ್ಲಿ ಅರ್ಧ ಕಲ್ಪ ನೀವು ಪಾವನರಾಗಿದ್ದೀರಿ, ಅರ್ಧ ಕಲ್ಪ ಉಳಿದುಕೊಂಡಿದೆ. ಈ ವಿಚಾರಗಳನ್ನು ಬೇರೆ ಯಾರೂ ತಿಳಿಯಲು ಸಾಧ್ಯವಿಲ್ಲ. ನೀವು ತಿಳಿದಿದ್ದೀರಿ, ಪತಿತ ಹಾಗೂ ಪಾವನ, ಸುಖ ಹಾಗೂ ದುಃಖ, ಹಗಲು ಮತ್ತು ರಾತ್ರಿ ಅರ್ಧ ಅರ್ಧ ಇದೆ. ಯಾರು ಒಳ್ಳೆಯ ಬುದ್ಧಿವಂತರಾಗಿದ್ದಾರೆ, ಯಾರೆಲ್ಲ ಬಹಳ ಭಕ್ತಿ ಮಾಡಿದ್ದಾರೆ, ಅವರೇ ಚೆನ್ನಾಗಿ ತಿಳಿಯುತ್ತಾರೆ. ತಂದೆ ಹೇಳುತ್ತಾರೆ, ಮಧುರ ಮಕ್ಕಳೇ, ನೀವು ಪಾವನರಾಗಿದ್ದೀರಿ. ಹೊಸ ಜಗತ್ತಿನಲ್ಲಿ ಕೇವಲ ನೀವೇ ಇದ್ದೀರಿ. ಉಳಿದಂತೆ ಇಷ್ಟೆಲ್ಲ ಮಂದಿ ಯಾರಿದ್ದಾರೆ ಅವರು ಶಾಂತಿಧಾಮದಲ್ಲಿದ್ದರು. ಮೊಟ್ಟ ಮೊದಲು ನಾವು ಪಾವನರಾಗಿದ್ದೆವು ಹಾಗೂ ಬಹಳ ಕಡಿಮೆ ಮಂದಿ ಇದ್ದೆವು. ನಂತರ ಕ್ರಮಾನುಸಾರವಾಗಿ ಮನುಷ್ಯ ಸೃಷ್ಟಿ ವೃದ್ಧಿಯನ್ನು ಹೊಂದುತ್ತದೆ.
ಈಗ ನೀವು ಸಿಹಿಯಾದ ಮಕ್ಕಳಿಗೆ ಯಾರು ತಿಳಿಸುತ್ತಿದ್ದಾರೆ? ತಂದೆ. ಆತ್ಮಗಳಿಗೆ ಪರಮಾತ್ಮ ತಂದೆ ತಿಳಿಸುತ್ತಾರೆ. ಇದಕ್ಕೆ ಸಂಗಮ ಎನ್ನಲಾಗುತ್ತದೆ. ಇದನ್ನೇ ಕುಂಭ ಎನ್ನುತ್ತಾರೆ. ಮನುಷ್ಯ ಈ ಸಂಗಮ ಯುಗವನ್ನು ಮರೆತು ಹೋಗಿದ್ದಾನೆ. ಬಾಬಾರವರು ತಿಳಿಸಿಕೊಟ್ಟಿದ್ದಾರೆ, ನಾಲ್ಕು ಯುಗ ಇದೆ. ಐದನೆಯದ್ದು ಈ ಚಿಕ್ಕದಾದ ಲೀಪ್ ಸಂಗಮ ಯುಗ ಆಗಿದೆ. ಇದರ ಆಯಸ್ಸು ಚಿಕ್ಕದಿದೆ. ತಂದೆ ಹೇಳುತ್ತಾರೆ, ನಾನು ಇವರ ಬಹಳ ಜನ್ಮಗಳ ಅಂತ್ಯದಲ್ಲಿಯೂ ಅಂತ್ಯದಲ್ಲಿ ವಾನಪ್ರಸ್ಥ ಸ್ಥಿತಿಯಲ್ಲಿ ಪ್ರವೇಶ ಮಾಡುತ್ತೇನೆ. ಮಕ್ಕಳಿಗೆ ಈ ನಿಶ್ಚಯ ಇದೆ ಅಲ್ಲವೇ? ತಂದೆ ಇವರಲ್ಲಿ ಪ್ರವೇಶ ಮಾಡಿದ್ದಾರೆ. ಇವರದ್ದು ಸಹ ಜೀವನ ಚರಿತ್ರೆಯನ್ನು ತಿಳಿಸಿದ್ದಾರೆ. ತಂದೆ ಹೇಳುತ್ತಾರೆ, ನಾನು ಆತ್ಮಗಳ ಜೊತೆಯಲ್ಲಿಯೇ ಮಾತನಾಡುತ್ತೇನೆ. ಆತ್ಮ ಮತ್ತು ಶರೀರ ಎರಡರ ಪಾತ್ರ ಒಟ್ಟಿಗೆ ನಡೆಯುತ್ತದೆ. ಇದಕ್ಕೆ ಜೀವಾತ್ಮ ಎನ್ನುತ್ತಾರೆ. ಪವಿತ್ರ ಜೀವಾತ್ಮ, ಅಪವಿತ್ರ ಜೀವಾತ್ಮ. ನೀವು ಮಕ್ಕಳ ಬುದ್ಧಿಯಲ್ಲಿದೆ, ಸತ್ಯುಗದಲ್ಲಿ ಬಹಳ ಕಡಿಮೆ ದೇವತೆಯರು ಇರುತ್ತಾರೆ. ನಂತರ ತನಗಾಗಿ ಹೇಳಿಕೊಳ್ಳುತ್ತಾರೆ, ನಾವೇನು ಜೀವಾತ್ಮ ಸತ್ಯುಗದಲ್ಲಿ ಪಾವನರಾಗಿದ್ದೆವು, ಪುನಃ ನಾವೇ ಎಂಬತ್ನಾಲ್ಕು ಜನ್ಮಗಳ ನಂತರ ಪತಿತರಾಗಿದ್ದೇವೆ. ಪತಿತರಿಂದ ಪಾವನ, ಪಾವನರಿಂದ ಪತಿತ. ಈ ಚಕ್ರ ತಿರುಗುತ್ತಲೇ ಇರುತ್ತದೆ. ಆ ಪತಿತ ಪಾವನ ತಂದೆಯನ್ನು ನೆನಪು ಮಾಡುತ್ತಾರೆ. ಅಂದ ಮೇಲೆ ಪ್ರತಿ ಐದು ಸಾವಿರ ವರ್ಷದ ನಂತರ ಬಾಬಾ ಒಂದೇ ಬಾರಿ ಬರುತ್ತಾರೆ. ಬಂದು ಸ್ವರ್ಗದ ಸ್ಥಾಪನೆ ಮಾಡುತ್ತಾರೆ. ಭಗವಂತ ಒಬ್ಬರಾಗಿದ್ದಾರೆ. ಖಂಡಿತ ಅದೇ ಹಳೆಯ ಜಗತ್ತನ್ನು ಹೊಸದನ್ನಾಗಿ ಮಾಡುತ್ತಾರೆ. ನಂತರ ಹೊಸದನ್ನು ಹಳೆಯದನ್ನಾಗಿ ಯಾರು ಮಾಡುತ್ತಾರೆ? ರಾವಣ. ಏಕೆಂದರೆ ರಾವಣನೇ ದೇಹಾಭಿಮಾನಿಯನ್ನಾಗಿ ಮಾಡುತ್ತಾನೆ. ಶತ್ರುವನ್ನು ಸುಡುತ್ತಾರೆ, ಮಿತ್ರನನ್ನು ಸುಡುವುದಿಲ್ಲ. ಸರ್ವರ ಮಿತ್ರ ಒಬ್ಬರೇ ತಂದೆಯಾಗಿದ್ದಾರೆ. ಅವರು ಸರ್ವರ ಸದ್ಗತಿ ಮಾಡುತ್ತಾರೆ. ಅವರನ್ನು ಎಲ್ಲರೂ ನೆನಪು ಮಾಡುತ್ತಾರೆ. ಏಕೆಂದರೆ ಅವರು ಎಲ್ಲರಿಗೂ ಸುಖ ಕೊಡುವವರೇ ಆಗಿದ್ದಾರೆ. ಅಂದ ಮೇಲೆ ಖಂಡಿತ ದುಃಖ ಕೊಡುವವರು ಯಾರಾದರೂ ಇರಬೇಕು. ಅದು ಪಂಚವಿಕಾರಗಳ ರೂಪಿ ರಾವಣ ಆಗಿದೆ. ಅರ್ಧ ಕಲ್ಪ ರಾಮರಾಜ್ಯ, ಅರ್ಧ ಕಲ್ಪ ರಾವಣ ರಾಜ್ಯ. ಸ್ವಸ್ತಿಕನ್ನು ಬಿಡಿಸುತ್ತಾರಲ್ಲವೇ? ಇದರ ಅರ್ಥವನ್ನು ತಂದೆ ತಿಳಿಸುತ್ತಾರೆ. ಇದರಲ್ಲಿ ಪೂರ್ಣ ನಾಲ್ಕು ಭಾಗ ಇರುತ್ತದೆ. ಸ್ವಲ್ಪನೂ ಹೆಚ್ಚು ಕಡಿಮೆ ಇಲ್ಲ. ಈ ಡ್ರಾಮಾ ಬಹಳ ಅಕ್ಯುರೇಟ್ ಆಗಿದೆ ಅಲ್ಲವೇ? ನಾವು ಈ ಡ್ರಾಮಾದಿಂದ ಬಿಡಿಸಿಕೊಂಡು ಹೋಗಬೇಕೆಂದು ಕೆಲವರು ತಿಳಿಯುತ್ತಾರೆ.
ಬಹಳ ದುಃಖಿಯಾಗಿದ್ದಾರೆ. ಇದಕ್ಕಿಂತಲೂ ಹೋಗಿ ಜ್ಯೋತಿ ಜ್ಯೋತಿಯಲ್ಲಿ ಸಮಾವೇಶ ಆಗಬೇಕು ಅಥವಾ ಬ್ರಹ್ಮತತ್ವದಲ್ಲಿ ಲೀನವಾಗಬೇಕು. ಆದರೆ ಯಾರೊಬ್ಬರು ಹೋಗಲು ಸಾಧ್ಯವಿಲ್ಲ. ಏನೇನು ಆಲೋಚನೆ ಮಾಡುತ್ತಾರೆ? ಭಕ್ತಿ ಮಾರ್ಗದಲ್ಲಿ ಪ್ರಯತ್ನವನ್ನು ಸಹ ಭಿನ್ನ ಭಿನ್ನವಾಗಿ ಮಾಡುತ್ತಾರೆ. ಸನ್ಯಾಸಿಯರು ಶರೀರ ಬಿಟ್ಟರೆ ಈ ರೀತಿ ಎಂದಿಗೂ ಹೇಳುವುದಿಲ್ಲ, ಸ್ವರ್ಗ ಅಥವಾ ವೈಕುಂಠವಾಸಿ ಆದರು ಎಂದು. ಪ್ರವೃತ್ತಿ ಮಾರ್ಗದವರು ಹೇಳುತ್ತಾರೆ, ಇಂಥವರು ಸ್ವರ್ಗಸ್ಥರಾದರು. ಆತ್ಮಗಳಿಗೆ ಸ್ವರ್ಗ ನೆನಪು ಇದೆ ಅಲ್ಲವೇ? ನಿಮಗೆ ಎಲ್ಲರಿಗಿಂತ ಹೆಚ್ಚು ನೆನಪು ಇದೆ. ನಿಮಗೆ ಇತಿಹಾಸ ಭೂಗೋಳ ಎರಡೂ ಗೊತ್ತಿದೆ. ಬೇರೆ ಯಾರೊಬ್ಬರಿಗೂ ಗೊತ್ತಿಲ್ಲ. ನಿಮಗೂ ಸಹ ಗೊತ್ತಿರಲಿಲ್ಲ. ತಂದೆ ಕುಳಿತು ಮಕ್ಕಳಿಗೆ ಎಲ್ಲ ರಹಸ್ಯವನ್ನು ತಿಳಿಸುತ್ತಾರೆ. ಇದು ಮನುಷ್ಯ ಸೃಷ್ಟಿರೂಪಿ ವೃಕ್ಷ ಆಗಿದೆ. ವೃಕ್ಷದ್ದು ಖಂಡಿತ ಬೀಜ ಸಹ ಇರಬೇಕು. ತಂದೆನೇ ತಿಳಿಸುತ್ತಾರೆ, ಪಾವನ ಜಗತ್ತು ಹೇಗೆ ಪತಿತ ಆಗುತ್ತದೆ, ನಂತರ ನಾನು ಪಾವನ ಮಾಡುತ್ತೇನೆ. ಪಾವನ ಜಗತ್ತಿಗೆ ಸ್ವರ್ಗ ಎನ್ನುತ್ತಾರೆ. ಸ್ವರ್ಗ ಗತಿಸಿ ಹೋಗಿದೆ, ನಂತರ ಖಂಡಿತ ಪುನರಾವೃತ್ತಿಯಾಗಬೇಕು. ಆದ್ದರಿಂದ ವಿಶ್ವದ ಇತಿಹಾಸ ಭೂಗೋಳ ಪುನರಾವೃತ್ತಿ ಆಗುತ್ತದೆ ಎನ್ನುತ್ತಾರೆ. ಅಂದರೆ ವಿಶ್ವವೇ ಹಳೆಯದರಿಂದ ಹೊಸದು, ಹೊಸದರಿಂದ ಹಳೆಯದು ಆಗುತ್ತದೆ. ಪುನರಾವೃತ್ತಿ ಆಗುವುದೇ ಡ್ರಾಮಾ ಆಗಿದೆ. ಡ್ರಾಮಾ ಎಂಬ ಶಬ್ದವೇ ಬಹಳ ಚೆನ್ನಾಗಿದೆ, ಶೋಭಿಸುತ್ತದೆ. ಚಕ್ರ ಯಥಾವತ್ತಾಗಿ ತಿರುಗುತ್ತಿರುತ್ತದೆ. ನಾಟಕವನ್ನು ಯಥಾವತ್ತು ಎನ್ನುವುದಿಲ್ಲ. ಯಾರಾದರೂ ಅನಾರೋಗ್ಯವಾದರೆ ರಜೆ ತೆಗೆದುಕೊಳ್ಳುತ್ತಾರೆ. ಅಂದ ಮೇಲೆ ನೀವು ಮಕ್ಕಳ ಬುದ್ಧಿಯಲ್ಲಿದೆ, ನಾವು ಪೂಜ್ಯ ದೇವತೆಯಾಗಿದ್ದೆವು, ನಂತರ ಪೂಜಾರಿಯಾಗಿದ್ದೇವೆ. ತಂದೆ ಬಂದು ಪತಿತರಿಂದ ಪಾವನ ಆಗುವ ಯುಕ್ತಿಯನ್ನು ಐದು ಸಾವಿರ ವರ್ಷದ ಮೊದಲು ತಿಳಿಸಿರುವಂತೆ ತಿಳಿಸುತ್ತಾರೆ. ಮಕ್ಕಳೇ, ನನ್ನನ್ನು ನೆನಪು ಮಾಡಿ ಎಂದಷ್ಟೇ ಹೇಳುತ್ತಾರೆ. ತಂದೆ ಮೊಟ್ಟಮೊದಲು ನಿಮ್ಮನ್ನು ಆತ್ಮಾಭಿಮಾನಿಯನ್ನಾಗಿ ಮಾಡುತ್ತಾರೆ. ಮೊಟ್ಟಮೊದಲು ಈ ಪಾಠ ಕಲಿಸುತ್ತಾರೆ, ಮಕ್ಕಳೇ, ತನ್ನನ್ನು ಆತ್ಮನೆಂದು ತಿಳಿಯಿರಿ, ತಂದೆಯನ್ನು ನೆನಪು ಮಾಡಿ. ನಿಮ್ಮನ್ನು ಇಷ್ಟೊಂದು ನೆನಪು ಮಾಡಿಸುತ್ತೇನೆ, ನೀವು ಪುನಃ ಮರೆತು ಹೋಗುತ್ತೀರಿ. ಡ್ರಾಮಾದ ಅಂತ್ಯ ಬರುವ ತನಕ ಮರೆಯುತ್ತಲೇ ಇರುತ್ತೀರಿ. ಅಂತ್ಯದಲ್ಲಿ ಯಾವಾಗ ವಿನಾಶದ ಸಮಯ ಬರುತ್ತದೆ, ಆಗ ವಿದ್ಯೆ ಪೂರ್ಣವಾಗುತ್ತದೆ. ನಂತರ ನೀವು ಶರೀರವನ್ನು ಬಿಟ್ಟು ಬಿಡುತ್ತೀರಿ. ಉದಾಹರಣೆಗೆ ಸರ್ಪ ಒಂದು ಹಳೆಯ ಪೊರೆಯನ್ನು ಬಿಟ್ಟು ಬಿಡುತ್ತದಲ್ಲವೇ? ಅಂದ ಮೇಲೆ ತಂದೆ ಸಹ ತಿಳಿಸುತ್ತಾರೆ, ನೀವು ಯಾವಾಗ ನೆನಪಿನಲ್ಲಿ ಕುಳಿತುಕೊಳ್ಳುತ್ತೀರಿ?
ಅಥವಾ ನಡೆಯುತ್ತಾ ತಿರುಗಾಡುತ್ತಲೂ ದೇಹಿ ಅಭಿಮಾನಿ ಆಗಿರಿ. ಮೊದಲು ನಿಮಗೆ ದೇಹ ಅಭಿಮಾನ ಇತ್ತು. ಈಗ ತಂದೆ ಹೇಳುತ್ತಾರೆ, ಆತ್ಮ ಅಭಿಮಾನಿಯಾಗಿ. ದೇಹ ಅಭಿಮಾನದಲ್ಲಿ ಬರುವುದರಿಂದ ಐದು ವಿಕಾರ ನಿಮ್ಮನ್ನು ಹಿಡಿದುಕೊಳ್ಳುತ್ತದೆ. ಆತ್ಮ ಅಭಿಮಾನಿ ಆಗುವುದರಿಂದ ಯಾವುದೇ ವಿಕಾರ ಹಿಡಿದುಕೊಳ್ಳುವುದಿಲ್ಲ. ದೇಹಿ ಅಭಿಮಾನಿಯಾಗಿ ತಂದೆಯನ್ನು ಬಹಳ ಪ್ರೀತಿಯಿಂದ ನೆನಪು ಮಾಡಬೇಕು. ಈ ಸಂಗಮಯುಗದಲ್ಲಿ ಆತ್ಮಗಳಿಗೆ ಪರಮಾತ್ಮ ತಂದೆಯ ಪ್ರೀತಿ ಸಿಗುತ್ತದೆ. ಇದಕ್ಕೆ ಕಲ್ಯಾಣಕಾರಿ ಸಂಗಮ ಎನ್ನುತ್ತಾರೆ. ಇಲ್ಲಿ ತಂದೆ ಮತ್ತು ಮಕ್ಕಳು ಬಂದು ಮಿಲನ ಮಾಡುತ್ತಾರೆ. ನೀವು ಆತ್ಮಗಳು ಸಹ ಶರೀರದಲ್ಲಿದ್ದೀರಿ. ತಂದೆ ಕೂಡ ಶರೀರದಲ್ಲಿ ಬಂದು ನಿಮಗೆ ಆತ್ಮದ ನಿಶ್ಚಯ ಮಾಡಿಸುತ್ತಾರೆ. ಯಾವಾಗ ಎಲ್ಲರೂ ಹಿಂತಿರುಗಿ ಹೋಗಬೇಕಿರುತ್ತದೆಯೋ ಆಗ ತಂದೆ ಒಂದೇ ಬಾರಿ ಬರುತ್ತಾರೆ. ನಾನು ನಿಮ್ಮನ್ನು ಹೇಗೆ ಹಿಂತಿರುಗಿ ಕರೆದುಕೊಂಡು ಹೋಗಲಿ ಎಂದು ತಿಳಿಸುತ್ತಾರೆ. ನೀವು ಹೇಳುತ್ತೀರಿ, ನಾವೆಲ್ಲ ಪತಿತರಾಗಿದ್ದೇವೆ, ನೀವು ಪಾವನರಾಗಿದ್ದೀರಿ, ತಾವು ಬಂದು ನಮ್ಮನ್ನು ಪಾವನ ಮಾಡಿ. ನೀವು ಮಕ್ಕಳಿಗೆ ಗೊತ್ತಿಲ್ಲ ಬಾಬಾ ಹೇಗೆ ಬಂದು ಪಾವನ ಮಾಡುತ್ತಾರೆ ಎಂದು. ಎಲ್ಲಿಯ ತನಕ ಪಾವನ ಮಾಡುವುದಿಲ್ಲವೋ ಅಲ್ಲಿಯ ತನಕ ನಿಮಗೆ ಏನು ತಿಳಿದಿತ್ತು? ಇದನ್ನು ಸಹ ನೀವು ತಿಳಿದಿದ್ದೀರಿ. ಆತ್ಮ ಎಷ್ಟು ಚಿಕ್ಕದಾದ ನಕ್ಷತ್ರ ಆಗಿದೆ. ತಂದೆ ಸಹ ಚಿಕ್ಕ ನಕ್ಷತ್ರ ಆಗಿದ್ದಾರೆ. ಆದರೆ ಅವರು ಜ್ಞಾನದ ಸಾಗರ, ಶಾಂತಿಯ ಸಾಗರನಾಗಿದ್ದಾರೆ. ನಿಮ್ಮನ್ನು ಸಹ ತನ್ನ ಸಮಾನ ಮಾಡಿಕೊಳ್ಳುತ್ತಾರೆ. ಈ ಜ್ಞಾನ ನೀವು ಮಕ್ಕಳಿಗೆ ಇದೆ. ಇದನ್ನು ನೀವು ನಂತರ ಎಲ್ಲರಿಗೂ ತಿಳಿಸುತ್ತೀರಿ. ನಂತರ ಸತ್ಯುಗದಲ್ಲಿ ಯಾವಾಗ ನೀವು ಇರುತ್ತೀರಿ ಆಗ ಈ ಜ್ಞಾನವನ್ನು ಕೇಳುತ್ತೀರೇನೋ? ಇಲ್ಲ. ಜ್ಞಾನಸಾಗರ ತಂದೆಯಂತೂ ಒಬ್ಬರೇ ಆಗಿದ್ದಾರೆ. ಅವರು ನಿಮಗೆ ಈಗಲೇ ಓದಿಸುತ್ತಾರೆ. ಎಲ್ಲರ ಜೀವನ ಕಥೆಯಂತೂ ಇರಬೇಕಲ್ಲವೇ? ಆ ತಂದೆ ತಿಳಿಸುತ್ತಲೇ ಇರುತ್ತಾರೆ. ಆದರೆ ನೀವು ಪದೇ ಪದೇ ಮರೆತು ಹೋಗುತ್ತೀರಿ. ನಿಮ್ಮದು ಮಾಯೆಯ ಜೊತೆಗಿನ ಯುದ್ಧ ಆಗಿದೆ. ಬಾಬಾರವರನ್ನು ನಾವು ನೆನಪು ಮಾಡುತ್ತೇವೆಂದು ನೀವು ಫೀಲ್ ಮಾಡುತ್ತೀರಿ. ನಂತರ ಮರೆತು ಹೋಗುತ್ತಾರೆ. ತಂದೆ ಹೇಳುತ್ತಾರೆ, ಮಾಯೆಯೇ ನಿಮ್ಮ ಶತ್ರು ಆಗಿದೆ. ಅದು ನಿಮ್ಮನ್ನು ಮರೆಸಿಬಿಡುತ್ತದೆ, ಅಂದರೆ ತಂದೆಯಿಂದ ವಿಮುಖ ಮಾಡಿಬಿಡುತ್ತದೆ. ನೀವು ಮಕ್ಕಳು ಒಂದೇ ಬಾರಿ ತಂದೆಯ ಸನ್ಮುಖದಲ್ಲಿ ಇರುತ್ತೀರಿ. ತಂದೆ ಒಂದೇ ಬಾರಿ ಆಸ್ತಿ ಕೊಡುತ್ತಾರೆ. ನಂತರ ತಂದೆಯ ಸನ್ಮುಖದಲ್ಲಿ ಬರುವ ಅವಶ್ಯಕತೆಯೇ ಇಲ್ಲ.
ಪಾಪಾತ್ಮರಿಂದ ಪುಣ್ಯಾತ್ಮ, ಸ್ವರ್ಗದ ಮಾಲೀಕ ಮಾಡಿದರು, ಮುಗಿಯಿತು. ನಂತರ ಬಂದು ಏನು ಮಾಡುವರು? ನೀವು ಕರೆದಿದ್ದೀರಿ ಹಾಗೂ ನಾನು ಪೂರ್ಣ ಸರಿಯಾದ ಸಮಯಕ್ಕೆ ಬಂದಿದ್ದೇನೆ. ಪ್ರತಿ ಐದು ಸಾವಿರ ವರ್ಷದ ನಂತರ ನಾನು ನನ್ನ ಸಮಯಕ್ಕೆ ಬರುತ್ತೇನೆ. ಇದು ಯಾರೊಬ್ಬರಿಗೂ ಗೊತ್ತಿಲ್ಲ. ಶಿವರಾತ್ರಿಯನ್ನು ಏಕೆ ಆಚರಿಸುತ್ತಾರೆ? ಅವರು ಏನು ಮಾಡಿದರು? ಯಾರಿಗೂ ಗೊತ್ತಿಲ್ಲ. ಆದ್ದರಿಂದ ಶಿವರಾತ್ರಿಯ ದಿನದಂದು ರಜೆ ಕೊಡುವುದಿಲ್ಲ. ಬೇರೆ ಎಲ್ಲದಕ್ಕೂ ರಜೆ ಕೊಡುತ್ತಾರೆ. ಆದರೆ ಶಿವಬಾಬಾ ಬರುತ್ತಾರೆ, ಇಷ್ಟೊಂದು ಪಾತ್ರವನ್ನು ಅಭಿನಯಿಸುತ್ತಾರೆ. ಅವರ ಬಗ್ಗೆ ಯಾರಿಗೆ ಏನೂ ಗೊತ್ತಿಲ್ಲ, ಅರ್ಥವನ್ನೇ ತಿಳಿದುಕೊಂಡಿಲ್ಲ. ಭಾರತದಲ್ಲಿ ಎಷ್ಟೊಂದು ಅಜ್ಞಾನ ಇದೆ. ನೀವು ಮಕ್ಕಳು ತಿಳಿದಿದ್ದೀರಿ, ಶಿವಬಾಬರವರೇ ಶ್ರೇಷ್ಠಾತಿ ಶ್ರೇಷ್ಠ ಆಗಿದ್ದಾರೆ. ಅಂದ ಮೇಲೆ ಖಂಡಿತ ಮನುಷ್ಯರನ್ನು ಶ್ರೇಷ್ಠಾತಿ ಶ್ರೇಷ್ಠ ಮಾಡುತ್ತಾರೆ. ತಂದೆ ಹೇಳುತ್ತಾರೆ, ನಾನು ಇವರಿಗೆ ಜ್ಞಾನ ಕೊಟ್ಟೆ, ಯೋಗ ಕಲಿಸಿದೆ. ನಂತರ ಅವರು ನರನಿಂದ ನಾರಾಯಣ ಆದರು. ಅವರು ಈ ಜ್ಞಾನವನ್ನು ಕೇಳಿದರು. ಈ ಜ್ಞಾನ ನಿಮಗಾಗಿಯೇ ಇದೆ, ಬೇರೆ ಯಾರಿಗೂ ಶೋಭಿಸುವುದಿಲ್ಲ. ನೀವು ಪುನಃ ಆಗಬೇಕು, ಬೇರೆ ಯಾರೂ ಆಗುವುದಿಲ್ಲ. ಇದು ನರನಿಂದ ನಾರಾಯಣ ಆಗುವ ಕಥೆಯಾಗಿದೆ. ಯಾರೆಲ್ಲ ಉಳಿದ ಧರ್ಮವನ್ನು ಸ್ಥಾಪನೆ ಮಾಡಿದ್ದಾರೆ, ಎಲ್ಲರೂ ಪುನರ್ಜನ್ಮವನ್ನು ತೆಗೆದುಕೊಳ್ಳುತ್ತಾ ತೆಗೆದುಕೊಳ್ಳುತ್ತಾ ತಮೋ ಪ್ರಧಾನರಾಗಿದ್ದಾರೆ. ನಂತರ ಅವರೆಲ್ಲರೂ ಸತೋ ಪ್ರಧಾನರಾಗಬೇಕು. ಆ ಪದವಿಗನುಸಾರ ಪುನಃ ಪುನರಾವೃತ್ತಿ ಮಾಡಬೇಕು. ಶ್ರೇಷ್ಠ ಪಾತ್ರಧಾರಿಯಾಗಲು ನೀವು ಎಷ್ಟೊಂದು ಪುರುಷಾರ್ಥ ಮಾಡುತ್ತಿದ್ದೀರಿ. ಯಾರು ಪುರುಷಾರ್ಥ ಮಾಡಿಸುತ್ತಿದ್ದಾರೆ? ಬಾಬಾ. ನೀವು ಶ್ರೇಷ್ಠರಾಗುತ್ತೀರಿ, ನಂತರ ಎಂದಿಗೂ ನೆನಪನ್ನು ಸಹ ಮಾಡುವುದಿಲ್ಲ. ಸ್ವರ್ಗದಲ್ಲಿಯೂ ನೆನಪು ಮಾಡುವುದಿಲ್ಲ. ಶ್ರೇಷ್ಠಾತಿ ಶ್ರೇಷ್ಠ ತಂದೆಯಾಗಿದ್ದಾರೆ, ನಂತರ ಮಾಡುವುದು ಸಹ ಶ್ರೇಷ್ಠರನ್ನಾಗಿ. ನಾರಾಯಣನಿಗಿಂತಲೂ ಮೊದಲಂತೂ ಶ್ರೀಕೃಷ್ಣನಿದ್ದಾರೆ. ನಂತರ ನೀವು ಆ ರೀತಿ ನರನಿಂದ ನಾರಾಯಣ ಆಗುತ್ತೀರಾ ಎಂದು ನೀವೇಕೆ ಕೇಳುತ್ತೀರಿ? ನರನಿಂದ ಕೃಷ್ಣ ಆಗುವುದಿಲ್ಲವೇ ಎಂದೇಕೆ ಕೇಳುವುದಿಲ್ಲ? ಮೊದಲೇ ನಾರಾಯಣ ಆಗುತ್ತಾರೇನೋ? ಮೊದಲಂತೂ ಶ್ರೀಕೃಷ್ಣ ರಾಜಕುಮಾರ ಆಗುತ್ತಾರಲ್ಲವೇ? ಮಗು ಅಂತೂ ಹೂವಾಗಿರುತ್ತದೆ. ಅವರಂತೂ ಎಷ್ಟೇ ಆದರೂ ದಂಪತಿಯಾಗುತ್ತಾರೆ. ಬ್ರಹ್ಮಚರ್ಯೆಯ ಮಹಿಮೆ ನಡೆಯುತ್ತದೆ. ಚಿಕ್ಕ ಮಗುವಿಗೆ ಸತೋಪ್ರಧಾನ ಎನ್ನುತ್ತಾರೆ. ನೀವು ಮಕ್ಕಳ ಆಲೋಚನೆಯಲ್ಲಿ ಬರಬೇಕು. ನಾವು ಮೊಟ್ಟ ಮೊದಲು ಖಂಡಿತ ರಾಜಕುಮಾರರಾಗುತ್ತೇವೆ. ಭಿಕ್ಷುಕರಿಂದ ರಾಜಕುಮಾರ ಎಂಬ ಗಾಯನ ಸಹ ಮಾಡಲಾಗುತ್ತದೆ.
ಭಿಕ್ಷುಕ ಎಂದು ಯಾರಿಗೆ ಹೇಳಲಾಗುತ್ತದೆ? ಆತ್ಮವೇ ಶರೀರದ ಜೊತೆ ಇದ್ದಾಗ ಭಿಕ್ಷುಕ ಅಥವಾ ಸಾಹುಕಾರ ಎನ್ನುತ್ತಾರೆ. ಈ ಸಮಯದಲ್ಲಿ ನೀವು ತಿಳಿದಿದ್ದೀರಿ, ಎಲ್ಲರೂ ಭಿಕ್ಷುಕರಾಗುತ್ತಾರೆ, ಎಲ್ಲ ಸಮಾಪ್ತಿಯಾಗುತ್ತದೆ. ನೀವು ಈ ಸಮಯದಲ್ಲಿಯೇ ಶರೀರ ಸಹಿತವಾಗಿಯೇ ಭಿಕ್ಷುಕರಾಗಬೇಕು. ಏನೆಲ್ಲ ಬಿಡುಗಾಸು ಇದೆ ಸಮಾಪ್ತಿಯಾಗುತ್ತದೆ. ಆತ್ಮ ಭಿಕ್ಷುಕ ಆಗಬೇಕು, ಎಲ್ಲವನ್ನು ಬಿಡಬೇಕು. ಅನಂತರ ರಾಜಕುಮಾರ ಆಗಬೇಕು. ನೀವು ತಿಳಿದಿದ್ದೀರಿ, ಧನ ಸಂಪತ್ತು ಇತ್ಯಾದಿ ಎಲ್ಲವನ್ನು ಬಿಟ್ಟು ಭಿಕ್ಷುಕರಾಗಿ ನಾವು ಮನೆಗೆ ಹೋಗುತ್ತೇವೆ. ನಂತರ ಹೊಸ ಜಗತ್ತಿನಲ್ಲಿ ರಾಜಕುಮಾರರಾಗಿ ಬರುತ್ತೇವೆ. ಏನೆಲ್ಲ ಇದೆ ಎಲ್ಲವನ್ನು ಬಿಡಬೇಕು. ಈ ಹಳೆಯ ವಸ್ತು ಯಾವುದೇ ಕೆಲಸಕ್ಕೆ ಬಾರದಾಗಿದೆ. ಆತ್ಮ ಪವಿತ್ರವಾಗುತ್ತದೆ. ನಂತರ ಇಲ್ಲಿ ಪಾತ್ರ ಅಭಿನಯಿಸಲು ಬರುತ್ತದೆ. ಕಲ್ಪದ ಮೊದಲಿನಂತೆ ಎಷ್ಟೆಷ್ಟು ನೀವು ಧಾರಣೆ ಮಾಡುತ್ತೀರಿ ಅಷ್ಟು ಶ್ರೇಷ್ಠ ಪದವಿ ಸಿಗುತ್ತದೆ. ಬಲೆ ಈ ಸಮಯ ಕೆಲವರ ಬಳಿ ಐದು ಕೋಟಿ ಇದೆ. ಎಲ್ಲವೂ ಸಮಾಪ್ತಿಯಾಗುತ್ತದೆ. ನಾವು ಪುನಃ ನಮ್ಮ ಹೊಸ ಜಗತ್ತಿಗೆ ಹೋಗುತ್ತೇವೆ. ಇಲ್ಲಿ ನೀವು ಹೊಸ ಜಗತ್ತಿಗೆ ಹೋಗಲೆಂದು ಬಂದಿದ್ದೀರಿ. ನಾವು ಹೊಸ ಜಗತ್ತಿಗಾಗಿ ಓದುತ್ತಿದ್ದೇವೆ ಎಂದು ತಿಳಿದುಕೊಳ್ಳುವಂತಹ ಬೇರೆ ಯಾವುದೇ ಸತ್ಸಂಗ ಇಲ್ಲ. ನೀವು ಮಕ್ಕಳ ಬುದ್ಧಿಯಲ್ಲಿದೆ, ಬಾಬಾ ನಮ್ಮನ್ನು ಮೊದಲು ಭಿಕ್ಷುಕರನ್ನಾಗಿ ಮಾಡಿ ನಂತರ ರಾಜಕುಮಾರ ಮಾಡುತ್ತಾರೆ. ದೇಹದ ಎಲ್ಲ ಸಂಬಂಧವನ್ನು ಬಿಡಿ, ಆಗ ಭಿಕ್ಷುಕರಾದಿರಿ. ಏನೂ ಇಲ್ಲ. ಈಗ ಭಾರತದಲ್ಲಿ ಏನೂ ಇಲ್ಲ. ಭಾರತ ಈಗ ಭಿಕ್ಷುಕ ನಿರ್ಗತಿಕ ಆಗಿದೆ. ನಂತರ ಸಂಪನ್ನವಾಗುತ್ತದೆ. ಯಾರು ಆಗುತ್ತಾರೆ? ಆತ್ಮ ಶರೀರದ ಮೂಲಕ ಸಂಪನ್ನವಾಗುತ್ತದೆ. ಈಗ ರಾಜರಾಣಿ ಸಹ ಇಲ್ಲ, ಅವರು ಸಹ ನಿರ್ಗತಿಕರಾಗಿದ್ದಾರೆ. ರಾಜರಾಣಿಯ ಕಿರೀಟ ಸಹ ಇಲ್ಲ, ಆ ಕಿರೀಟನೂ ಇಲ್ಲ, ರತ್ನಖಚಿತ ಕಿರೀಟನೂ ಇಲ್ಲ. ಅಂಧಕಾರದ ನಗರಿಯಾಗಿದೆ. ಸರ್ವವ್ಯಾಪಿ ಅಂದರೆ ಎಲ್ಲರಲ್ಲಿ ಭಗವಂತನಿದ್ದಾನೆ ಎಂದು ಬಿಡುತ್ತಾರೆ. ಎಲ್ಲರೂ ಒಂದೇ ಸಮಾನ ಆಗಿದ್ದಾರೆ. ನಾಯಿ ಬೆಕ್ಕು ಎಲ್ಲದರಲ್ಲಿದ್ದಾನೆ. ಇದಕ್ಕೆ ಅಂಧಕಾರಿ ನಗರಿ ಎನ್ನುತ್ತಾರೆ. ನೀವು ಬ್ರಾಹ್ಮಣರದ್ದು ರಾತ್ರಿಯಾಯಿತು. ಈಗ ತಿಳಿಯುತ್ತೀರಿ, ಜ್ಞಾನ ಹಗಲು ಬರುತ್ತಿದೆ. ಸತ್ಯುಗದಲ್ಲಿ ಎಲ್ಲರದ್ದು ಬೆಳಗಿರುವ ಜ್ಯೋತಿಯಾಗಿದೆ. ಈಗ ದೀಪ ಪೂರ್ಣ ಡಲ್ ಆಗಿದೆ. ಭಾರತದಲ್ಲಿಯೇ ದೀಪ ಬೆಳಗಿಸುವ ಸಂಪ್ರದಾಯ ಇದೆ. ಬೇರೆ ಯಾರದ್ದು ದೀಪ ಬೆಳಗುವುದಿಲ್ಲ.
ನಿಮ್ಮ ಜ್ಯೋತಿ ನಂದು ಹೋಗಿದೆ. ಸತೋಪ್ರಧಾನ ವಿಶ್ವದ ಮಾಲೀಕರಾಗಿದ್ದೀರಿ. ಆ ತಾಕತ್ತು ಕಡಿಮೆ ಆಗುತ್ತಾ ಆಗುತ್ತಾ ಈಗ ಚೂರು ತಾಕತ್ತೇ ಉಳಿದುಕೊಂಡಿಲ್ಲ. ಪುನಃ ನಿಮಗೆ ತಾಕತ್ತು ಕೊಡಲು ತಂದೆ ಬಂದಿದ್ದಾರೆ. ಬ್ಯಾಟರಿ ತುಂಬುತ್ತದೆ. ಆತ್ಮ ಪರಮಾತ್ಮ ತಂದೆಯ ನೆನಪಿನಲ್ಲಿರುವುದರಿಂದ ಬ್ಯಾಟರಿ ತುಂಬುತ್ತದೆ. ಒಳ್ಳೆಯದು.
ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ಕಾರ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಈಗ ನಾಟಕ ಪೂರ್ಣವಾಗುತ್ತಿದೆ. ನಾವು ಹಿಂತಿರುಗಿ ಹೋಗಬೇಕು. ಆದ್ದರಿಂದ ಖಂಡಿತ ತಂದೆಯ ನೆನಪಿನಿಂದ ಆತ್ಮನನ್ನು ಸತೋಪ್ರಧಾನ ಪಾವನ ಮಾಡಿಕೊಳ್ಳಬೇಕು. ತಂದೆ ಸಮಾನ ಜ್ಞಾನಸಾಗರ, ಶಾಂತಿಯ ಸಾಗರ ಈಗಲೇ ಆಗಬೇಕು. ಎರಡು, ಈ ದೇಹದಿಂದಲೂ ಪೂರ್ಣ ಭಿಕ್ಷುಕರಾಗಲು ಬುದ್ಧಿಯಲ್ಲಿರಲಿ. ಈ ಕಣ್ಣುಗಳಿಂದ ಏನೆಲ್ಲವನ್ನು ನೋಡುತ್ತೇವೆ, ಇದೆಲ್ಲ ಸಮಾಪ್ತಿಯಾಗುವುದಿದೆ. ನಾವು ಭಿಕ್ಷುಕರಿಂದ ರಾಜಕುಮಾರರಾಗಬೇಕು. ನಮ್ಮ ವಿದ್ಯೆ ಇರುವುದೇ ಹೊಸ ಜಗತ್ತಿಗಾಗಿ. ವರದಾನ: ಚಮತ್ಕಾರ ತೋರಿಸುವುದರ ಬದಲು ಅವಿನಾಶಿ ಭಾಗ್ಯದ ಹೊಳೆಯುವ ನಕ್ಷತ್ರ ಮಾಡುವಂತಹ ಸಿದ್ಧಿ ಸ್ವರೂಪರಾಗಿ. ಚಮತ್ಕಾರ ತೋರಿಸುವುದರ ಬದಲು ಅವಿನಾಶಿ ಭಾಗ್ಯದ ಹೊಳೆಯುವ ನಕ್ಷತ್ರ ಮಾಡುವಂತಹ ಸಿದ್ಧಿ ಸ್ವರೂಪರಾಗಿ. ಇತ್ತೀಚೆಗೆ ಯಾವ ಅಲ್ಪಕಾಲದ ಸಿದ್ಧಿಯವರಿದ್ದಾರೆ, ಅವರು ಕೊನೆಯಲ್ಲಿ ಮೇಲಿನಿಂದ ಬರುವ ಕಾರಣ ಸತೋಪ್ರಧಾನ ಸ್ಥಿತಿಯ ಪ್ರಮಾಣ ಪವಿತ್ರತೆಯ ಫಲಸ್ವರೂಪ ಅಲ್ಪಕಾಲದ ಚಮತ್ಕಾರವನ್ನು ತೋರಿಸುತ್ತಾರೆ. ಆದರೆ ಆ ಸಿದ್ಧ ಸದಾಕಾಲ ಇರುವುದಿಲ್ಲ. ಏಕೆಂದರೆ ಸ್ವಲ್ಪ ಸಮಯದಲ್ಲಿಯೇ ಸತೋ, ರಜೋ, ತಮೋ ಮೂರು ಸ್ಟೇಜ್ನಿಂದ ಪಾರು ಮಾಡುತ್ತಾರೆ. ತಾವು ಪವಿತ್ರ ಆತ್ಮಗಳು ಸದಾ ಸಿದ್ಧಿ ಸ್ವರೂಪರಾಗಿದ್ದೀರಿ. ಚಮತ್ಕಾರ ತೋರಿಸುವುದರ ಬದಲು ಹೊಳೆಯುತ್ತಿರುವ ಜ್ಯೋತಿ ಸ್ವರೂಪ ಮಾಡುವಂಥವರಾಗಿದ್ದೀರಿ. ಅವಿನಾಶಿ ಭಾಗ್ಯದ ಹೊಳೆಯುವ ನಕ್ಷತ್ರ ಮಾಡುವಂಥವರಾಗಿದ್ದೀರಿ. ಆದ್ದರಿಂದ ಎಲ್ಲರೂ ನಿಮ್ಮ ಬಳಿಯಲ್ಲಿಯೇ ಹನಿಯನ್ನು ತೆಗೆದುಕೊಳ್ಳಲು ಬರುತ್ತಾರೆ. ಸ್ಲೋಗನ್: ಅಪರಿಮಿತದ ವೈರಾಗ್ಯ ವೃತ್ತಿಯ ವಾಯುಮಂಡಲ ಇದ್ದಾಗ ಸಹಯೋಗಿ ಸಹಜಯೋಗಿಯಾಗುತ್ತೀರಿ. ಅಪರಿಮಿತದ ವೈರಾಗ್ಯ ವೃತ್ತಿಯ ವಾಯುಮಂಡಲ ಇದ್ದಾಗ ಸಹಯೋಗಿ ಸಹಜಯೋಗಿಯಾಗುತ್ತೀರಿ.
ಓಂ ಶಾಂತಿ.